ನಮಸ್ಕಾರ ಸ್ನೇಹಿತರೆ, ಒಂದೆರಡು ಖುಷಿಯಾಗುವ ಹೊಸ ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ಬೇಕು ಅಂತ ನಾನಿಲ್ಲಿ ಕುಳ್ತಿದ್ದೀನಿ. ಇದಕ್ಕೆ ಬಳಕೆಯಾಗಿರುವ ವಸ್ತು ಬಹುಶಃ ಬಹಳ ಜನಕ್ಕೆ ಗೊತ್ತಿರುವಂಥದ್ದು. ಈಗ ಸುಮಾರು ನಲವತ್ತೈದು ಐವತ್ತು ವರ್ಷಗಳ ಹಿಂದೆ ಕನ್ನಡ ಪಠ್ಯಪುಸ್ತಕದಲ್ಲಿ ಇದ್ದಂಥ ಒಂದು ಕವಿತೆ ಬಹಳ ಆಗಿನ ಕಾಲದಲ್ಲಿನೇ ಮಕ್ಕಳಿಗೆ, ಅಂದರೆ ನಮಗೆಲ್ಲ ಬಹಳ ಪ್ರಿಯವಾಗಿತ್ತು. ಅದನ್ನು ಬರೆದವರು ಸಿ ಎಫ್ ಕಟ್ಟಿಮನಿಯವರು. ಶ್ರೀ ಕಟ್ಟಿಮನಿಯವರ ಸಾಹಿತ್ಯ, ಅದರಲ್ಲೂ ಮಕ್ಕಳ ಸಾಹಿತ್ಯ ಬಹಳ ಗಮನಾರ್ಹವಾದದ್ದು. ಅದರ ಬಗ್ಗೆ ಇನ್ನೊಂದು ಸಂದರ್ಭದಲ್ಲಿ ಹೆಚ್ಚು ವಿಸ್ತಾರವಾಗಿ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಒಂದು ಈ ಕವನ ಬಹಳ ಜನಪ್ರಿಯವಾಗಿದ್ದಂಥ ಒಂದು ಕವನ, ಕಾಗೆಯೊಂದು ಹಾರಿ ಬಂದು ಮರದ ಮೇಲೆ ಕುಳಿತುಕೊಂಡು, ಈ ಪದ್ಯವನ್ನು ನಮ್ಮ ಮಾಸ್ತರ್ಗಳು ಬಹಳ ಉತ್ಸಾಹದಿಂದ ಹಾಡಿಸ್ತಿದ್ರು. ಇದನ್ನು ವಾಚನ ಮಾಡ್ತೀನಿ ಮೊದಲು. ಕಾಗೆಯೊಂದು ಹಾರಿ ಬಂದು ಮರದ ಮೇಲೆ ಕುಳಿತುಕೊಂಡು ಬಾಯೊಳಿದ್ದ ಮಾಂಸವನ್ನು ತಿನ್ನತೊಡಗಿತು. ಠಕ್ಕನರಿಯು ಇದನ್ನು ಕಂಡು ಮಾಂಸವನ್ನು ಎತ್ತಲೆಂದು ಮರದ ಕೆಳಗೆ ಓಡಿ ಬಂದು ನಿಂತುಕೊಂಡಿತು. ಕಾಕರಾಜ, ನೀನು ನಮ್ಮ ವನಕ್ಕೆ ಬಹಳ ದಿನಕ್ಕೆ ಬಂದೆ, ನಿನ್ನ ಕಂಡು ನನ್ನ ಮನಕ್ಕೆ ಹರುಷವಾಯಿತು. ನಿನ್ನ ಗರಿಗಳೆಷ್ಟು ಚಂದ, ನಿನ್ನ ಬಣ್ಣವೆಷ್ಟು ಅಂದ, ನಿನ್ನ ರಾಗವನ್ನು ಕೇಳಿ ಜನರು ಕುಣಿವರು. ಕಾಕರಾಜ, ನೀನು ಈಗ ಹಾಡನೊಂದು ಹಾಡು ಬೇಗ, ವನದೊಳಿದ್ದ ಪಶುಗಳೆಲ್ಲ ಕೇಳಿ ಕುಣಿಯಲಿ. ಮರುಳು ಕಾಗೆ ನರಿಯ ನುಡಿಗೆ ಮರಳುಗೊಂಡು ಹರುಷದಿಂದ ಕಾವು ಕಾವು ಎಂದು ದೊಡ್ಡ ದನಿಯ ತೆಗೆಯಿತು.
ದನಿಯ ತೆಗೆಯಲೊಡನೆ ಅದರ ಬಾಯೊಳಿದ್ದ ಮಾಂಸವೆಲ್ಲ ನರಿಯ ಬಾಯೊಳಗೆ ಬಂದು ಬಿದ್ದು ಬಿಟ್ಟಿತು. ಮಾಂಸವನ್ನು ನುಂಗಿ ನರಿಯು ಹರುಷದಿಂದ ಕುಣಿದು ಕುಣಿದು ಕಾಗೆಯನ್ನು ನೋಡಿ ನೋಡಿ ನಗುತ್ತ ನಿಂತಿತು. ಮಾಂಸವನ್ನು ಕಳೆದುಕೊಂಡು ಅದಕ್ಕೆ ಬಹಳ ಬುದ್ಧಿ ಬಂದು ಠಕ್ಕರನ್ನು ನಂಬಬೇಡಿ ಎಂದು ಸಾರಿತು. ಇಲ್ಲಿ ಈ ಪದ್ಯದಲ್ಲಿ ಒಂದು ಕಥೆ ಇದೆ. ಅದನ್ನು ತುಂಬ ನಾಟಕೀಯವಾಗಿ ಕವಿಗಳು ಇದನ್ನು ಇಲ್ಲಿ ಹಿಡಿದಿಟ್ಟಿದ್ದಾರೆ. ಆ ಕಥೆ ಮೂಲತಃ ಪಂಚತಂತ್ರದಲ್ಲಿರುವ ಕಥೆ. ನಮಗೆ ಆ ಕಥೆ ಒದಗಿ ಬಂದದ್ದು ಗದ್ಯ ರೂಪದಲ್ಲಿ. ಮೂಲ ಪಂಚತಂತ್ರ ಸಂಸ್ಕೃತದಲ್ಲಿದ್ದಾಗ ಅದು ಗದ್ಯ ಮತ್ತು ಪದ್ಯ ರೂಪದಲ್ಲಿ ಇತ್ತು ಎಂದು ಕೆಲವು ವಿದ್ವಾಂಸರು ಹೇಳ್ತಾರೆ. ಆದರೆ ಇಲ್ಲಿ ನಮಗೆ ಗದ್ಯ ರೂಪದಲ್ಲಿ ಇದ್ದಂಥ ಒಂದು ಕಥೆ, ಪಂಚತಂತ್ರದ ಕಥೆ, ಹೊಸಗನ್ನಡದಲ್ಲಿ ಒಂದು ಸರಳ ಮಕ್ಕಳಿಗಾಗಿ ಹೇಳಬಹುದಾದಂಥ ಒಂದು ಪದ್ಯ ರೂಪದಲ್ಲಿ ಬರ್ತದೆ. ಆದರೆ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿನ ಲಯ ಮತ್ತು ಬಳಕೆ ಆಗಿರುವ ಪದಗಳು. ಕಾಗೆಯೊಂದು ಹಾರಿ ಬಂದು ಮರದ ಮೇಲೆ ಕುಳಿತುಕೊಂಡು ಬಾಯೊಳಿದ್ದ ಮಾಂಸವನ್ನು ತಿನ್ನತೊಡಗಿತು. ಇದೇ ಲಯ ಪ್ರತಿಯೊಂದು ನುಡಿಯಲ್ಲಿ ಇದೆ, ಹಾಗೇನೆ ಹರಿದುಕೊಂಡು ಹೋಗುತ್ತೆ. ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ಮೂಲ ಪಂಚತಂತ್ರದ ಕಥೆಯೊಳಗೆ ಕಥೆ ಈ ಪದ್ಯದಲ್ಲಿರುವ ಸ ಹಂತದಿಂದಲೇ ಶುರುವಾಗೋದಿಲ್ಲ. ಇಲ್ಲಿ ಇರುವ ಕಾಗೆ ಇದಕ್ಕೂ ಹಿಂದೆ ಅಲ್ಲಿ ಒಬ್ಬ ಬ್ರಾಹ್ ಬ್ರಾಹ್ಮಣ ಇರ್ತಾನೆ. ಅವನು ತನ್ನ ಊಟವನ್ನು ಮಾಡುವ ಹೊತ್ತಿಗೆ ಈ ಕಾಗೆ ಹೋಗಿ ಅವನಿಂದ ಒಂದಿಷ್ಟು ಆಹಾರವನ್ನು ಕಸಿದುಕೊಂಡು ಬಂದಿರುತ್ತೆ, ಅಥವಾ ಎತ್ತಿಕೊಂಡು ಬಂದಿರುತ್ತೆ. ಬಂದು ಮರದ ಮೇಲೆ ಕುಳಿತುಕೊಂಡು ಬಾಯೊಳಗಿದ್ದ ಅದು ಮಾಂಸ ಆಗುತ್ತೆ, ಇಲ್ಲಿ ತಿನ್ನತೊಡಗಿತು ಅಂತ. ಇದರ ಬಗ್ಗೆ ಸಾಕಷ್ಟು ನಾವು ಚರ್ಚೆ ಮಾಡಬಹುದು. ಅದು ಮೂಲತಃ ಯಾವ ಅಡುಗೆ ಇದ್ದಿರ್ಬೋದು, ಇದ್ದಿರಲಿಕ್ಕಿಲ್ಲ, ಇತ್ಯಾದಿ ಇತ್ಯಾದಿ ಇತ್ಯಾದಿ. ಆದರೆ ಇಲ್ಲಿ ನಾವು ಗಮನಿಸಬೇಕಾದ್ದು, ಇಲ್ಲಿ ಹೇಗೆ ಇದು ಆ ಕವನವಾಗಿ ಮಕ್ಕಳ ಮನಸ್ಸನ್ನು ಅಥವಾ ಯಾವುದೇ ಓದುಗರ ಕೇಳುಗರ ಮನಸ್ಸನ್ನು ಹಿಡಿಯುವ ರೀತಿಯಲ್ಲಿ ರಚನೆಯಾಗಿದೆ ಅನ್ನೋದು. ಇಲ್ಲಿ ನೋಡಿ, ಮೂರನೆಯ ನುಡಿಯಲ್ಲಿ ಕಕಾರ ಹೇಗೆ ಬಳಕೆಯಾಗಿದೆ. ಕಾಕರಾಜ ನೀನು ನಮ್ಮ ವನಕ್ಕೆ ಬಹಳ ದಿನಕ್ಕೆ ಬಂದೆ, ನಿನ್ನ ಕಂಡು ನನ್ನ ಮನಕ್ಕೆ ಹರುಷವಾಯಿತು. ಇಲ್ಲಿ ಕಕಾರ ಕಾಕರಾಜನಲ್ಲಿ ಬಳಕೆಯಾಗಿರೋದು. ಆಮೇಲೆ ವನಕ್ಕೆ, ದಿನಕ್ಕೆ, ಮನಕ್ಕೆ ಅನ್ನೋ ರೀತಿಯಲ್ಲಿ ಹೇಗೆ ಆ ಲಯದಲ್ಲಿ ಒಂದು ಕುಣಿತ ಇದೆ ಎನ್ನುವುದನ್ನು ನಾವು ಗಮನಿಸೋಣ. ನಿನ್ನ ಗರಿಗಳೆಷ್ಟು ಚಂದ, ನಿನ್ನ ಬಣ್ಣವೆಷ್ಟು ಅಂದ, ನಿನ್ನ ರಾಗವನ್ನು ಕೇಳಿ ಜನರು ಕುಣಿವರು. ನರಿಯ ಮನಸ್ಸಿನಲ್ಲಿ ಇರುವ ಆ ಒಂದು ಹೊಂಚನ್ನು ಎಷ್ಟು ಚೆನ್ನಾಗಿ ಕೆಲವೇ ಪದಗಳಲ್ಲಿ ಹಿಡಿದಿರುವ ಒಂದು ಪ್ರತಿಭಾಪೂರ್ಣ ಕೆಲಸ ಇಲ್ಲಿ ಆಗಿದೆ ಅನ್ನೋದು ಒಂದು. ಇದನ್ನೆಲ್ಲ ಮೆಚ್ಕೊಳ್ಬೇಕಾದ್ದು. ಈ ಕಥೆ ತಮಗೆಲ್ಲರಿಗೂ ಗೊತ್ತಿರೋದ್ರಿಂದ ಅಲ್ಲಿಗೆ ನಾನು ಹೆಚ್ಚು ಹೋಗಲ್ಲ. ಇಲ್ಲಿ ನನಗೆ ಬಹಳ ಮುಖ್ಯವಾಗಿ ತಮ್ಮ ಜೊತೆಗೆ ಹಂಚಿಕೊಳ್ಬೇಕೆನ್ನಿರುವ ಎಂದಿರುವ ವಿಚಾರ ಏನು ಅಂತಂದರೆ, ಇಲ್ಲಿ ಮಕ್ಕಳ ಶಿಕ್ಷಣವನ್ನು ತಗೋಣ. ಒಟ್ಟು ಶಿಕ್ಷಣದಲ್ಲಿ ಮಕ್ಕಳ ಶಿಕ್ಷಣ ಅಥವಾ ಯಾವುದೇ ಹಂತದ ಮಕ್ಕಳು ಇದ್ದಿರ್ಬೋದು, ಕೇವಲ ಪ್ರಾಥಮಿಕ ಶಾಲೆಯಲ್ಲಿ ಆರಂಭಿಕ ಹಂತದಲ್ಲಿರುವ ಮಕ್ಕಳೆಲ್ಲ, ಯಾವುದೇ ಕಾಲೇಜ್ ಮಟ್ಟ ಇರ್ಬೋದು, ವಿಶ್ವವಿದ್ಯಾಲಯದ ಮಟ್ಟ, ಕಲಿಕೆ ಮಟ್ಟ ಯಾವುದೇ ಆಗಿದ್ರೂ ಅಲ್ಲಿ ಏನಾಗ್ತಾ ಇದೆ, ಇಲ್ಲಿನ ನರಿಯು ಆ ಕಾಗೆಯನ್ನು ಪುಸಲಾಯಿಸಿದಂತೆ, ನಿನ್ನ ಗರಿಗಳೆಷ್ಟು ಚಂದ, ನಿನ್ನ ಬಣ್ಣವೆಷ್ಟು ಅಂದ. ಹೀಗೆ ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮಕ್ಕಳನ್ನು ಹೊಗಳುತ್ತಾ ಇದ್ದೀವಿ, ಪುಸಲಾಯಿಸ್ತಾ ಇದ್ದೀವಿ. ಇದು ಕೇವಲ ಹೊಗಳಿಕೆ ಅಲ್ಲ, ಇದರ ಹಿಂದ್ಗಡೆ ಒಂದು ಉದ್ದೇಶ ಇದ್ದಾಗ ಅದು ಪುಸಲಾಯಿಸುವುದಾಗುತ್ತೆ. ಕೇವಲ ಹೊಗಳಿಕೆ ಖಂಡಿತ ಈ ಕಾರಣಕ್ಕಾಗಿ ಅಲ್ಲ. ನಮ್ಮ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಒಂದು ಸಣ್ಣ ಪ್ರೋತ್ಸಾಹ ಅನ್ನೋ ದೃಷ್ಟಿಯಲ್ಲಿ ನಾವು ಅನೇಕ ಸಿಹಿ ತಿಂಡಿ ಕೊಡೋದು, ಚಾಕ್ಲೇಟ್ ಇತ್ಯಾದಿ ಕೊಡುವುದು, ಅಥವಾ ಅವರಿಗೆ ಹೆಚ್ಚು ಅಂಕಗಳು ಬಂದಾಗ ರ್ಯಾಂಕು, ಗ್ರೇಡು ಇತ್ಯಾದಿ ಕೊಡುವುದು, ಸಾರ್ವಜನಿಕವಾಗಿ ಸನ್ಮಾನ ಮಾಡುವುದು ಇತ್ಯಾದಿ ಇತ್ಯಾದಿ ಅನೇಕ ರೀತಿಯಲ್ಲಿ ಅವರನ್ನು ಹೊಗಳುವ ಕೆಲಸ ಆಗುತ್ತೆ. ಆಗಬಾರ್ದು ಅಂತಲ್ಲ, ಆಗಲಿ. ಆದರೆ ಹೊಗಳುವವರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ನಾವು ಪಾಲಕರಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಒಟ್ಟು ಸಮಾಜ, ಒಟ್ಟು ವ್ಯವಸ್ಥೆ, ಶಿಕ್ಷಣದ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಇವರನ್ನು ಮಕ್ಕಳನ್ನು ನಾವು ಹೊಗಳ್ತಾ ಇದ್ದೀವಿ ಅಂದರೆ ಈ ಹೊಗಳುವಿಕೆ ಕೇವಲ ಶ ಏನೋ ಕೆಲವೊಂದಿಷ್ಟು ಶೈಕ್ಷಣಿಕ ಸಾಧನೆಯ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಅದನ್ನು ದಾಟಿಯೂ ಅದರ ಅತ್ತಾಚೆಯೂ ಕೂಡ ಮಕ್ಕಳ ಮನಸ್ಸನ್ನು ಒಲಿಸಿಕೊಂಡು ಏನೋ ಒಂದು ಸಾಧಿಸುವ ಒಂದು ಪ್ರಯತ್ನ ನಮಗೆ ಗೊತ್ತಿದ್ದೂ ಕೂಡ ನಾವು ಮಾಡ್ತಾ ಇರ್ತೀವಿ. ಆದರೆ ಅದರ ಹಿಂದೆ ಇರುವ ಮನೋಧರ್ಮ ಏನು, ಅದು ಶೈಕ್ಷಣಿಕವಾಗಿ ಸರಿಯೇ? ಇಲ್ಲಿನ ಕಾಗೆ ಏನೋ ಒಂದು ಕಳೆದುಕೊಳ್ಳುತ್ತದೆ, ಆಹಾರವನ್ನು ಕಳೆದುಕೊಳ್ಳುತ್ತೆ. ಅಂದರೆ ಮಕ್ಕಳಿಂದ, ಮಕ್ಕಳಲ್ಲಿ ಇರುವ ಆಹಾರ, ಮಕ್ಕಳಿಗೆ ಬೇಕಾಗಿರುವ ಆಹಾರ, ಬೌದ್ಧಿಕ ಆಹಾರ, ಮಾನಸಿಕ ಆಹಾರ, ಭಾವನಾತ್ಮಕ ಆಹಾರ, ಅವರ ಇರುವಿಕೆಗೆ, ಅವರ ಬೆಳೆಯುವಿಕೆಗೆ, ಬೆಳವಣಿಗೆಗೆ ಬೇಕಾದಂತಹ ಒಂದು ಸತ್ವಯುತ ಒಂದು ವಸ್ತು. ಇದನ್ನು ಅವ್ರ ಕೈಯಿಂದ ನಾವು ಅವ್ರಿಗೆ ಗೊತ್ತಿರಲಾರ್ದೇ ಲಪಟಾಯಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವ? ಪ್ರಶ್ನೆ ಅಷ್ಟೇ, ತೀರ್ಮಾನ ಅಲ್ಲ. ಯಾಕೆ ಅಂತಂದರೆ ಇಲ್ಲಿನ ಕಾಗೆಗೆ ಬುದ್ಧಿ ಬರುತ್ತೆ, ಈ ಠಕ್ ನರಿನ ನಂಬಬಾರದು ಇತ್ಯಾದಿ ಇತ್ಯಾದಿ ಸರಿನೇ. ಆದರೆ ಸಮಸ್ಯೆ ಗಂಭೀರವಾಗಿದೆ. ಈ ಕವನದಲ್ಲಿ ಅಥವಾ ಪಂಚತಂತ್ರದ ಕಥೆಯಲ್ಲಿ ಆ ಗಾಂಭೀರ್ಯವನ್ನು ತೋರಿಸಿಲ್ಲ. ಆದರೆ ನಾವು ಒಂದು ಸಾಹಿತ್ಯಿಕ ಓದಿನಿಂದ ನಮ್ಮ ಜೀವನದ ಗಂಭೀರವಾದ ಪ್ರಶ್ನೆಗಳಿಗೆ ಸಂಬಂಧಿಸ್ತೀವಿ, ಸಂಬಂಧಿಸಬೇಕು, ಅನ್ವಯಿಸ್ಕೊಳ್ಬೇಕು, ಆಲೋಚನೆ ಮಾಡಬೇಕು. ಇವತ್ತು ಅನೇಕ ಮಕ್ಕಳು, ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಯುವಕರು, ಯುವತಿಯರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಿದ್ದಾರೆ.
ಇವರು ಹೇಳುವ, ಇವರು ಬರೆದಿಟ್ಟಂತಹ ಮೃತ್ಯು ಪಾತ್ರದಲ್ಲಿ ಇರಬಹುದು, ಅಥವಾ ಆನಂತರ ತನಿಖೆಯಿಂದ ಗೊತ್ತಾಗೋದು ಇರಬಹುದು. ಈ ಎಲ್ಲ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಒಳಗಾಗ್ತಾ ಇರುವ ಇವರಿಗಿರುವ ಮುಖ್ಯ ಕಾರಣ, ತಾವು ಏನು ಪ್ರಯಾಣ ಮಾಡ್ತಾ ಇದ್ದೀವಿ, ಈ ಶಿಕ್ಷಣದ ಪ್ರಯಾಣ, ಇದರಲ್ಲಿ ವಿಫಲವಾಗಬಹುದು ಎನ್ನುವ ಒಂದು ಅಂಜಿಕೆ, ಒಂದು ಭಯ ಇದೆ. ಅಂದರೆ ನಾವು ಏನು ಕಸ್ಕೊಳ್ತಾ ಇದ್ದೀವಿ ಮಕ್ಕಳಿಂದ? ಅವರ ಸಂತೋಷ, ಅನೇಕ ಮಕ್ಕಳ ಸಂತೋಷ, ಅವರೇ ಬೆಳೆಯಬಹುದಾದಂತಹ ಒಂದು ಬಹಳ ಗಾಢವಾದ ಪ್ರಾಕೃತಿಕವಾದ ಒಂದು ಶಕ್ತಿ, ಕಲಿಯುವ ಶಕ್ತಿ, ಮತ್ತು ಕೊನೆಗೆ ಅವರ ಪ್ರಾಣವನ್ನೇ ಕಸಿದುಕೊಳ್ತಾ ಇದ್ದೀವಿ. ಅಂದರೆ ಅತಿಯಾದ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಅವರಿಗೆ ಅವರ ಜೀವನವೇ ಅವರ ಕೈಯಿಂದ ತಪ್ಪುವ ಹಾಗೆ ನಾವು ಮಾಡ್ತಿದ್ದಿರ್ಬೋದು. ಇವೆಲ್ಲ ಗಂಭೀರ ಪ್ರಶ್ನೆಗಳು, ನಮ್ಮನ್ನೆಲ್ಲವನ್ನು ಕಾಡಬೇಕಾದಂತಹ ಕಾಡುವ ಕಾಡಬೇಕಾದಂತಹ ಪ್ರಶ್ನೆಗಳು. ಇದಕ್ಕೆ ಉತ್ತರಗಳನ್ನು ಕೂಡ ನಾವು ಕಂಡುಕೊಳ್ಬೇಕಾಗಿದೆ. ಈ ಕವನದಲ್ಲಿ ಉತ್ತರ ಇರೋದು ಬೇರೆ ಇದ್ದಿರ್ಬೋದು, ಆದರೆ ಇಂಥದ್ದೊಂದು ಪ್ರಶ್ನೆ ಬಹುಶಃ ಮೂಲ ಪಂಚತಂತ್ರವನ್ನು ಬರೆದಿರುವ ವಿಷ್ಣು ಶರ್ಮಾರಂತಹ ಪ್ರತಿಭಾನ್ವಿತರ ಮನಸ್ಸಿನಲ್ಲಿ ಇದ್ದಿರಬಹುದೇನೋ. ಯಾಕೆಂದರೆ ಮನುಷ್ಯ ಮನುಷ್ಯರಲ್ಲಿನ ಸ್ಪರ್ಧೆ, ಅನಾರೋಗ್ಯಕರವಾದಂಥ ಒಂದು ಸ್ಪರ್ಧೆ, ಜೀವ ವಿರೋಧಿಯಾಗಿರುವ ಸ್ಪರ್ಧೆ, ಇದರ ಬಗ್ಗೆ ಬಹುಶಃ ಮಾನವ ಜನಾಂಗ ಆಲೋಚನೆ ಮಾಡ್ತಾನೆ ಬರ್ತಾ ಇದೆ. ಈಗ ಆ ಪ್ರಶ್ನೆ ನಮಗೆ ಎದುರಾಗಿದೆ, ಬಹಳ ದೊಡ್ಡ ಪ್ರಮಾಣದಲ್ಲಿ ಎದುರಾಗಿದೆ. ಆದ್ದರಿಂದ ಕಲೆಯ ಸಂದರ್ಭದಲ್ಲಿನೂ, ಕಲಾತ್ಮಕ ಅಭಿವ್ಯಕ್ತಿಯ ಸಂದರ್ಭದಲ್ಲಿನೂ ಕೂಡ ಮಕ್ಕಳು ಹಾಡಿದರೆ ಅದೊಂದು ಸ್ಪರ್ಧೆ ಆಗಬೇಕು, ಅವರು ಕುಣಿದರೆ ಅದೊಂದು ಸ್ಪರ್ಧೆ ಆಗಬೇಕು, ಅವರು ಭಾಷಣ ಮಾಡಿದರೆ ಅದೊಂದು ಸ್ಪರ್ಧೆ ಆಗಬೇಕು, ಅವರು ಓದಿದರೆ ಬರೆದ್ರೆ ಏನು ಮಾಡಿದರೂ ಅದೊಂದು ಸ್ಪರ್ಧೆ ಆಗಬೇಕು. ಮತ್ತು ಆ ಸ್ಪರ್ಧೆಯಲ್ಲಿ ನಾವು ಕೆಲವರನ್ನು ಆಯ್ಕೆ ಮಾಡಿಕೊಳ್ತೀವಿ. ಆಯ್ಕೆ ಮಾಡಿಕೊಂಡು ಅವರಿಗೆ ಕೆಲವು ಕಿರೀಟಗಳನ್ನು ಕೊಡ್ತೀವಿ.
ಹೊಗಳ್ತೀವಿ, ಆದರೆ ಏನೋ ಒಂದನ್ನು ಕಸ್ಕೊಳ್ತಾ ಇದ್ದೀವಿ. ಗೆದ್ದವರಿಂದ ಮಾತ್ರ ಅಲ್ಲ, ಸೋತವರಿಂದನೂ ನಾವು ಕಸ್ಕೊಳ್ತಾ ಇದ್ದೀವಲ್ವ? ಇದು ಪ್ರಶ್ನೆ. ನೀವು ನಾವು ಎಲ್ಲರೂ ಆಲೋಚನೆ ಮಾಡಬೇಕಾದ ಪ್ರಶ್ನೆ. ಒಂದು ಕವನ, ಅದು ಮಕ್ಕಳ ಕವನವನ್ನು ಈ ನಿಟ್ಟಿನಲ್ಲಿನೂ ನಾವು ನೋಡಬಹುದು ನೋಡಬಹುದಲ್ವಾ ಎನ್ನುವ ಪ್ರಶ್ನೆ. ಇಲ್ಲಿಗೆ ಇಷ್ಟು ಸಾಕು. ಮತ್ತು ಈ ಒಂದು ಅನ್ವೇಷಣಾತ್ಮಕ ಸಂವಾದವನ್ನು ಮುಂದುವರಿಸೋಣ. ನಮಸ್ಕಾರ.